ಕುಟುಂಬದ ಹೆಣ್ಣು ಮಕ್ಕಳು ಈ ಸಿನಿಮಾವನ್ನ ನೋಡಿದ್ವಿ. ಸಿನಿಮಾ ಶತದಿನೋತ್ಸವ ಬಾರಿಸ್ಲಿ, ಈ ಚಿತ್ರತಂಡದ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಮನಪೂರ್ವಕವಾಗಿ ನಾವು ಆಶಿಸ್ತಾ ಇದೀವಿ. ನಮಸ್ಕಾರ, ಶುಭವಾಗ್ಲಿ. ಕಂಗ್ರಾಚುಲೇಷನ್ ಬ್ರದರ್ ಚಿತ್ರತಂಡಕ್ಕೆ, ಕಂಗ್ರಾಚುಲೇಷನ್ ಚಿತ್ರತಂಡಕ್ಕೆ. ಅದಕ್ಕೆ ಅವರು ಮಾತಾಡಿ ಮೇಡಮ್, ಮಾತಾಡಿ.
ತುಂಬ ಚೆನ್ನಾಗಿದೆ, ಬೇಜಾರಾಗಲ್ಲ. ಹೊಸೊಬ್ರಿಗೆ ಚಾನ್ಸ್ ಕೊಡ್ಬೇಕು, ಎಲ್ಲರೂ ಬಂದು ನೋಡ್ಬೇಕು, ಥಿಯೇಟ್ರಿಗೆ ಬಂದು ನೋಡ್ಬೇಕು. ತುಂಬ ಚೆನ್ನಾಗಿದೆ.
ಎಲ್ಲ ಆಲ್ಮೋಸ್ಟ್ ಎಲ್ಲ ಹಂಡ್ರೆಡ್ ಡೇಸ್ ಓಡಲಿ, ಚೆನ್ನಾಗಾಗಲಿ, ಆಲ್ the best. ನನಗೆ ಅವ್ರದ್ದು ಒಂದು ಅಕ್ಕ ತಂಗಿ ಸೀನಲ್ಲಿ ಫ್ರೆಂಡ್ಶಿಪ್ ತುಂಬ ಇಷ್ಟ ಆಯಿತು. ಅವರು ಲವ್ ಸೀನಲ್ಲಿ ಲಾಸ್ಟ್ಗೆ ಲವ್ದನ್ನು ತ್ಯಾಗ ಮಾಡಿದ್ರಲ್ಲ, ಫ್ರೆಂಡ್ಶಿಪ್ ಬೇಕನ್ನಿಸ್ತು, ಅದು ಒಂದು ಖುಷಿ ಆಯಿತು ನಮಗೆ, ತುಂಬ ಇಷ್ಟ ಆಯಿತು ನನಗೆ.
ಸರ್ ನೋಡಿದ್ರೆ ಸಿನಿಮಾ ಹೇಗಿತ್ತು ಸಿನಿಮಾ?
ಸರ್ ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸರ್?
ಸ್ಟೋರಿ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಸ್ಟೋರಿ ಎಲ್ಲ ಚೆನ್ನಾಗಿದೆ, ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ ಸರ್.
ಸರ್ ನೋಡಿದ್ರೆ ಸಿನಿಮಾ?
ಸರ್, ಇದರಲ್ಲಿ ಪ್ರತಿಯೊಬ್ಬರು ಹೊಸೊಬ್ಬರೇ. ಹೊಸದಾಗಿ ಹೀರೋ ಹೀರೋಯಿನ್ ಏನು ಮಾಡಿದ್ದಾರೆ, ಮೂರು ಜನ ಹೊಸಬ್ರೆ. ಆದರೂ ತುಂಬ ಅನುಭವಸ್ಥರ ಥರ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸ್ಟೋರಿ ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಫ್ಯಾಮಿಲಿ ಸ್ಟೋರಿ ಇದೆ, ಜೊತೆಗೆ ಫ್ರೆಂಡ್ಶಿಪ್ಪಿಗೂ ಚೆನ್ನಾಗಿ, ಹುಡುಗರಿಗೂ ಚೆನ್ನಾಗಿದೆ. ಫ್ಯಾಮಿಲಿಯವ್ರು ಎಲ್ಲರೂ ಬಂದು ಮನಸ್ಪೂರ್ವಕವಾಗಿ ಕೊಟ್ಟಿದ್ದ ದುಡ್ಡಿಗೆ ಆನಂದನ ಅನುಭವಿಸ್ಕೊಂಡು ಹೋಗ್ಬೋದು ಸರ್. ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್. Super super.
Madam ಹೇಗಿದೆ ಸಿನಿಮಾ ನೋಡಿದ್ರಾ?
ಸರ್ ಮೂವಿ ತುಂಬ ಚೆನ್ನಾಗಿದೆ. ಮೂರು ಜನನು ಹೊಸೊಬ್ರಾದ್ರೂ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮತ್ತು ಇದರಲ್ಲಿ ಎಲ್ಲ ಥರ ಸ್ಟೋರಿ ಇದೆ, ಕಾಮಿಡಿ ಇದೆ, ಎಮೋಷ್ನಲ್ ಇದೆ, ಫ್ಯಾಮಿಲಿ ಎಲ್ಲ ಫ್ಯಾಮಿಲಿನೂ ಕುತ್ಕೊಂಡು ಜೊತೆಲಿ ನೋಡೋವಂಥ ಸಿನಿಮಾ, ತುಂಬ ಚೆನ್ನಾಗಿದೆ. Thank you.
Madam ಹೇಗಿತ್ತು ನೋಡಿದ್ರ ಸಿನಿಮಾನ?
ಮತ್ತು ಈಗ ಹೊಸದಾಗಿ ತೆಗ್ದಿರೋ ಮೂವಿ ಅಂತ ಅಂತಂದರೆ ಒಂದು ಇಬ್ಬರು ಹೀರೋಯಿನ್ ಮಧ್ಯೆ ಒಂದು ಹೀರೋ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಹೊಸದಾಗಿ ಸ್ಟೋರಿ ಕತೆ ಕತೆ ಸಾರಾಂಶ ತುಂಬ ಚೆನ್ನಾಗಿದೆ ಸರ್. ಈಗ ಈಗ ನಡೀತಾ ಇರೋದು ಇಬ್ಬರು ಪ್ರೀತಿನಲ್ಲಿ ಒಂದು ಹುಡುಗ ಸಿಗಾಕ್ಕೊಂಡು ಯಾವ ಥರ ಒದ್ದಾಡ್ತಾರೆ ಅನ್ನೋದು ಇದು ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಸರ್ ಫಿಲಮು.
ಸರ್ ಹೇಳಿ ಹೇಗಿದೆ ಸಿನಿಮಾ?
ಸರ್ ಸಿನಿಮಾ ಒಂದು ವಿವಿ ವಿಭಿನ್ನವಾಗಿದೆ, ಒಂದು ಹೊಸ ಕಾನ್ಸೆಪ್ಟು. ಅಂದರೆ ಇವತ್ತಿನ I T B T ಕಾನ್ಸೆಪ್ಟಲ್ಲಿ ಏನು ಏನು ಕೆಲಸ ಮಾಡ್ತಾರಂತಲ್ಲ, ಆ ಕೆಲಸ ಮಾಡೋ ಜಾಗದಲ್ಲಿ ಯಾವ ಥರ ನಡೀತಾ ಇರ್ತದೆ ಅನ್ನೋದನ್ನು ಸಮಾಜಕ್ಕೆ ತೋರಿಸ್ಕೊಟ್ಟಿದ್ದಾರೆ. ಅದರೊಳಗೂ ಏನೋ ಒಂದು ಸ್ನೇಹ ಅವೆಲ್ಲ ಇದೆ, ಗಟ್ಟಿತನ ಇದೆ. ಒಳ್ಳೆ ಕತೆ ಹೇಳೋದು ಇವತ್ತಿನ ಜನ್ರೇಷನ್ಗೆ ಹೆಂಗೆ ಬೇಕೋ ಆ ಥರ ಚಿತ್ರ ಚೆನ್ನಾಗಿ ಮೂಡಿಬಂದಿದೆ. ಚಿತ್ರಕ್ಕೆ ಒಳ್ಳೇದಾಗಲಿ, ಆಲ್ the best.
ಚೆನ್ನಾಗಿದೆ. ಅದು ಇವತ್ತಿನ ಜನ್ರೇಷನು ಹುಡುಗಿರು ಏನು ಮಾಡ್ತಾರೆ ಅನ್ನೋದಕ್ಕೆ ಕತೆ ಒಂದು ಅಂತ ಗೊತ್ತಾಯ್ತು.
ಅಮ್ಮ ನೋಡಿದ್ರೆ ಸಿನಿಮಾನ ಹೇಗಿತ್ತು ಸಿನಿಮಾ?
ನೋಡಿದ್ವಿ ಸರ್, ತುಂಬ ಚೆನ್ನಾಗಿದೆ ಸರ್. ಇವತ್ತಿನ ಪರಿಸರ ನೋಡಿದಾಗ ಎಂಥವ್ರು ಕಲಿಬೇಕಾದಂಥ ಪ್ರಶ್ನೆಗಳಿದೆ ಸರ್ ಅದರಲ್ಲಿ, ತುಂಬ ಚೆನ್ನಾಗಿದೆ.
ಸರ್, ನೋಡಿದ್ರೆ ಸಿನಿಮಾನ?
ನೋಡಿದೆ ಸರ್. ಕತೆ ವಿಭಿನ್ನವಾಗಿದೆ. ಸ್ನೇಹ, ಪ್ರೀತಿ, ಸಂಬಂಧ ತುಂಬ ಚೆನ್ನಾಗಿ ಕಾನ್ಸೆಪ್ಟ್ ಕಟ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಜನ ನೋಡಬೇಕು ಸರ್ ಇಂಥ ಸಿನಿಮಾಗಳನ್ನು. All the best.
Family ನೋಡೋಂಥ ಮೂವಿ ಇರ್ಬೋದು, ಆಮೇಲೆ ತಮಾಷೆ ಇರ್ಬೋದು, ಹೆಂಗೆ ಜೀವನ ಮಾಡಬೇಕು ಇಬ್ಬರ ಜೊತೆ ಅಂತ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡಬೇಕು ಅನ್ನೋದು ತುಂಬ ಕಾಮಿಡಿ ಆಗಿತ್ತು, ಚೆನ್ನಾಗಿತ್ತು, ಖುಷಿ ಆಯಿತು.
ತುಂಬ ಚೆನ್ನಾಗಿದೆ ಸರ್ ಸಿನಿಮಾ. ಮತ್ತು ಅದ್ರಲ್ಲಿ ಒಂದು ಲವ್ ಕೂಡ ಇದೆ, ಮತ್ತು ಇದು ತಂದೆ ತಾಯಿ ಬಗ್ಗೆ ಒಳ್ಳೆ ಭಾವನೆ ಇರೋದನ್ನು ಇದೆ. ಇದು ತಂದೆ ತಾಯಿಗಳ ಬಗ್ಗೆನೇ ತುಂಬ ಚೆನ್ನಾಗಿದೆ ಸರ್. ಕಾಮಿಡಿ ಆಗಿದೆ, ಲವ್ ಇದೆ, ಮತ್ತು ಫ್ಯಾಮಿಲಿ ಸೆಂಟಿಮೆಂಟ್ ಇದೆ. ತುಂಬ ಚೆನ್ನಾಗಿದೆ ಸರ್ ಸಿನಿಮಾ. ಓಕೆ.
ನೋಡಿದ್ರ ಸಿನಿಮಾನ ಹೇಗಿತ್ತು?
ಎಕ್ಸಲೆಂಟ್ ಎಕ್ಸಲೆಂಟ್, ತುಂಬ ಚೆನ್ನಾಗಿದೆ. ಎರಡೂ ಥರದ ಮುಖವನ್ನು ತೋರಿಸಿದ್ದೀರಾ, ಅದ್ಭುತವಾಗಿದೆ, ಚೆನ್ನಾಗಿದೆ.
ಈ ಫಿಲಮು ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಬಗ್ಗೆ ಆಗಿರ್ಬೋದು, ತಂದೆ ಬಗ್ಗೆ ಆಗಿರ್ಬೋದು, ಇವತ್ತಿನ ದಿನ ಏನು ನಡೀತಾ ಇದೆ ಲವ್ ಸ್ಟೋರಿ ಅದ್ರ ಬಗ್ಗೆ ತೆಗೆದಿದ್ದಾರೆ. ಬಟ್ ಇಬ್ಬರು ಲವ್ ಮಾಡೋದು ತಪ್ಪು ಅಂತ ಕೊನೆಯಲ್ಲಿ ತೋರಿಸಿ ತುಂಬ ಒಳ್ಳೆ ಕೆಲಸ, ತುಂಬ ಚೆನ್ನಾಗಿದೆ ಮೂವಿ. ಎಲ್ಲರೂ ನೋಡಬೇಕಾಗಿರೋಂಥ ಮೂವಿ.
ಸರ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿ.
ನೋಡಿದ್ರಮ್ಮ ಮೂವಿನ? ಹೇಗಿತ್ತು ಮೂವಿ?
ಮೂವಿ ನೋಡಿದ್ವಿ ಸರ್, ತುಂಬ ಚೆನ್ನಾಗಿದೆ. ಫ್ರೆಂಡ್ಶಿಪ್ಪು ಎಷ್ಟು ಮುಖ್ಯ ಅನ್ನೋದನ್ನು ಅದನ್ನು ಕರೆಕ್ಟಾಗಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಕನ್ನಡಿಗರು ನೋಡಬೇಕು. ನಮ್ಮನ್ನು ಇವತ್ತು ನಾರಾಯಣಗೌಡರು ಈ ಮೂವಿಗೆ ಕರ್ಕೊಂಡು ಬಂದರು, ಅವರಿಗೆ ಧನ್ಯವಾದಗಳು.
ನೋಡಿದ್ರ ಮೂವಿನ?
ತುಂಬ ಚೆನ್ನಾಗಿತ್ತು ಸರ್.
ಇಷ್ಟ ಆಯ್ತಾ?
ತುಂಬ ಚೆನ್ನಾಗಿತ್ತು, ಹೊಸ ಕಾನ್ಸೆಪ್ಟ್.
ನಿಮ್ಗೆ ಇಷ್ಟ ಆಯ್ತಪ್ಪ?
The concept was nice. ಮತ್ತು ದ ಹುಡ್ಗಂದು ಡಿಸಿಷನ್ ತುಂಬ ಚೆನ್ನಾಗಿ ತೊಗೊಂಡ್ರು ಅವರು. ಯಾರನ್ನೂ ಪಿಕ್ ಮಾಡಲಿಲ್ಲ, ಎಲ್ಲರನ್ನೂ ರೆಸ್ಪೆಕ್ಟ್ ಮಾಡ್ತಿದ್ರು. ತುಂಬ ಚೆನ್ನಾಗಿತ್ತು. ಫ್ರೆಂಡ್ಶಿಪ್ಗೆ ಮಹತ್ವ ಕೊಟ್ಟರು. That's right.
ಹೇಳಿ ನೋಡಿದ್ರ?
ತುಂಬ ಚೆನ್ನಾಗಿತ್ತು ಮೂವಿ. ಅರ್ಧದಲ್ಲಿ ನೋಡಿದ್ರು ತುಂಬ ಇಂಟ್ರೆಸ್ಟ್ ಆಗಿ ನೋಡಿದ್ವಿ, ತುಂಬ ಚೆನ್ನಾಗಿ ಅನಿಸ್ತು. ಹಿಂಗೆ ಮೂವಿ ಇನ್ನೂ ಜಾಸ್ತಿ ಓಡಲಿ ಅಂತ ಇಷ್ಟಪಡ್ತೀನಿ. ಚೆನ್ನಾಗಿತ್ತು.
ನಮಗೆ ಹೀರೋ ಹೀರೋಯಿನ್ಸ್ ಇಬ್ಬರು ಇಷ್ಟ ಆದರು, ಬಟ್ ಅದು ಅಷ್ಟೊಂದು ಮೇಂಟೈನ್ ಮಾಡಿದ್ರಲ್ಲ, ಇನ್ನೂ ಖುಷಿ ಆಯಿತು.
ಏನು ಇಷ್ಟ ಆಯ್ತು?
ಡ್ಯಾನ್ಸ್ ಇಷ್ಟ ಆಯಿತು, ಸ್ಟೋರಿ ಇಷ್ಟ ಆಯಿತು. ಮೂರು ಜನ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
Thank you.
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಈಗಿನ ಜನ್ರೇಷನಿಗೆ ಒಂದೊಳ್ಳೆ ಮೂವಿ, ಒಂದೊಳ್ಳೆ ಕಾನ್ಸೆಪ್ಟ್ ಇದೆ. ಎಲ್ಲರೂ ಬಂದು ನೋಡಿದ್ರೆ ಇನ್ನೂ ಅರ್ಥ ಆಗುತ್ತೆ ಅಂತ ಹೇಳ್ಬೋದು ಅಷ್ಟೇ.
ನೀವು ನೋಡಿದ್ರೆ?
ನೋಡಿದ್ವಿ ಸರ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ನೀವು ನೋಡಿದ್ರ?
ಚೆನ್ನಾಗಿತ್ತು ಪಿಕ್ಚರ್.
ನಮಸ್ತೆ. ಫಿಲಮ್ಮು ಅದ್ಭುತವಾಗಿ ಮೂಡಿ ಬಂದಿದೆ. ಬಟ್ ಲವ್ ಸ್ಟೋರಿಯಲ್ಲಿ ಈ ರೀತಿ ಒಂದು ಫ್ರೆಂಡ್ಶಿಪ್ಪನ್ನು ಲಿಂಕ್ ಮಾಡಿ ಜನಕ್ಕೆ ಕನ್ಫ್ಯೂಷನ್ ಕೊಟ್ಟಿದ್ದಾರೆ. ಇದು ಡೈರೆಕ್ಟ್ರಿಗೆ ಅರ್ಥ ಆಗಬೇಕು, ಡೈರೆಕ್ಟ್ರಿಗೆ ಅರ್ಥ ಆಗಬೇಕು.
ಕೈ ಬಿಡಿ, ಮಾತಾಡಿ.
ಇದೇ ರೀತಿ ಕನ್ಫ್ಯೂಷನ್ ಕೊಟ್ರೇ ಫಿಲಮ್ಮು ಎಲ್ಲರಿಗೂ ಇಷ್ಟ ಆಗೋದು. ಇದೇ ರೀತಿ ಫಿಲಮ್ ತೆಗೀಲಿ, ಡೈರೆಕ್ಟ್ರಿಗೆ ಶುಭವಾಗಲಿ ಅಂತ ಹೇಳ್ತಾ ಮಾತು.
ಅದರಲ್ಲಿ ಅವರು ತಾಯಿ ಪ್ರೀತಿ ಅಂತ ಕೇಳ್ತಾರಲ್ಲ, ಅದು ನಮಗೆ ಭಾರಿ ಒಳ್ಳೆ ಇದು. ಮಕ್ಕಳೆಲ್ಲ ಇದನ್ನ ನೋಡಿ ಕಲಿಬೇಕು.
ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಫ್ರೆಂಡ್ಶಿಪ್ ಇಂಪಾರ್ಟೆಂಟ್ ಅಂತ ತೋರಿಸ್ಕೊಟ್ಟಿದ್ದಾರೆ.
ನಿಮ್ಗೆ ಇನ್ನೇನು ಬೇರೆ ಏನು ಇಷ್ಟ ಆಯ್ತು?
ಫಿಲಮ್ ಆಲ್ ಆಲ್ರೌಂಡು ಫುಲ್ ಇಷ್ಟ ಆಯಿತು, ಚೆನ್ನಾಗಿದೆ.
ಹೇಗಿದೆ?
ಹೀರೋದು ಇಷ್ಟ ಆಯಿತು.